ಕರೆಂಟ್ ಬಿಲ್ ಮನೆಗೆ ಎಂಟ್ನೂರು ರೂಪಾಯಿ ಬರ್ತಿತ್ತು, ನಾಳೆ ಬೆಳಿಗ್ಗೆ ಗ್ಯಾರಂಟಿ ಕ್ಯಾನ್ಸಲ್ ಇದ್ರೆ ಸಾವಿರದ ನಾನೂರು ರೂಪಾಯಿ ಬರುತ್ತೆ. ಎಂಟ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಬಡ್ಡಿ ಯಾವ್ದಾರ ಇದೆಯಾ? ಸರ್ಕಾರ ನೆಕ್ಸ್ಟ್ ಹಂಗೆ ಆಗತ್ತಾನೆ. ಒಂದ್ ಲೀಟರ್ ಹಾಲು ಎಷ್ಟು ತಗೊಳ್ಳೋದು ಇವ್ರು ರೈತರ ಹತ್ರ? ಜನರಿಗೆ ಎಷ್ಟು ಗೊತ್ತೈತೆ?
ವರ್ಷ ವರ್ಷ ಅಥವಾ ಎರಡು ವರ್ಷಕ್ಕೋ ಒಂದ್ ವರ್ಷಕ್ಕೋ ದರ ಏರಿಕೆ ಮಾಡ್ಬೇಕು ಒಪ್ಕೋತೀನಿ. ಅದೇ ರೀತಿ ಜನರ ಸಂಬಳ ಏರಿಕೆ ಮಾಡ್ತಾರ?
ಬಿಟ್ಟಿ ಭಾಗ್ಯಗಳನ್ನ, ಆ ಭಾಗ್ಯ, ಶಾದಿ ಭಾಗ್ಯ, ಕುಕ್ಕರ್ ಭಾಗ್ಯ, ಈ ನಿಕ್ಕರ್ ಭಾಗ್ಯಗಳನ್ನ ಕೊಟ್ಟು ಎಲ್ಲರೂ ಜನರನ್ನ ಹಾಳು ಮಾಡ್ತಾ ಇದ್ದಾರೆ.
ಒಬ್ಬೊಬ್ಬರು ಕಾಲೇಜ್ ಲೆಕ್ಚರು ಅವರೇ ಮಾಡ್ತಾರೆ, ಕಡಿಮೆ ಒಂದು ಲಕ್ಷ ರೂಪಾಯಿ ಸಂಬಳ ತಗೋತಾರೆ. ಯಾ ಯಾಕೆ ಫ್ರೀ? ಅದು ಪರಿಶೀಲನೆ ಮಾಡಿ.
ಎಲ್ಲ ನಾವು ಹಗ್ಗ ಕೊಟ್ಟು ಕಟ್ಟಾಸ್ಕೊಳ್ಳೋ ತರ ಆಗಿದೆ ನಮ್ಮ ಪರಿಸ್ಥಿತಿಗಳು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ವಿಲಿ ವಿಲಿ ಒದ್ದಾಡೋ ತರ ಆಗಿದೆ.
ಸರ್, ಇವ್ರು ಕೊಡ್ತಾರ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಇರ್ಬೋದು ಹೆಂಗಸರಿಗೆ, ಗಂಡಸರಿಂದ ಏಳೆಂಟು ಸಾವಿರ ಕೇಳ್ತಾವ್ರೆ. ಇದು ಯಾವ ಹೆಂಗಸ್ರಿಗೂ ಅರ್ಥ ಆಗ್ತಿಲ್ಲ, ಯಾವ ಗಂಡಸ್ರಿಗೆ ಅರ್ಥ ಆಗಿದೆ, ಬಟ್ ಹೆಂಗಸ್ರು ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮ ಕೈಗೆ ಹೆಂಗೋ ಎರಡ್ ಸಾವಿರ ಬರ್ತಿದೆಯಲ್ಲ ಅನ್ಬಿಟ್ಟು ಆ ರೀತಿ ಯೋಚನೆ ಮಾಡ್ತಿದೆ ಹೊರತು ಇವ್ರ ಕೈಲಿಂದ ಏನ್ ಕೊಡ್ತಾ ಇಲ್ಲ ಇವರು. ಇವ್ರು ಇಲ್ಲಿಂದ ಒಂದಕ್ಕೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡ್ತಾರೆ, ಹೆಂಡ್ತಿ ಹೆಂಡ್ತಿಗೆ ಒಂದ್ ರೂಪಾಯಿ ಕೊಟ್ಬಿಟ್ರೆ ನಮ್ಮ ಮೂರು ರೂಪಾಯಿ ನಮ್ಮ ಹತ್ರ ಕಿತ್ಕೊಂತವ್ರೆ. ಇದು ಅರ್ಥ ಮಾಡ್ಕಂತಲ್ಲ ಅಷ್ಟೇ.
ದರ ಏರಿಕೆ ಕಾರ್ಯಕ್ರಮದಿಂದ ಅತಿ ಹೆಚ್ಚು ಇರ್ತಕ್ಕಂಥ ಮೆಟ್ರೋ ದರ ಆಗಲಿ, ಬಸ್ ದರ ಆಗಲಿ, ಇದರಲ್ಲಿ ಹೋಗ್ಬಿಟ್ರೆ ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸ್ ಇಲ್ಲದೇ ಓಡಾಡ್ಲಿಕ್ಕೆ ಭಾಳ ಹೆಚ್ಚುವರಿ ಆಗ್ತಾ ಇದೆ. ಯಾರು ಜನ ಹೋಗ್ತಾ ಇಲ್ಲ, ಅದು ಹೊರೆ ಆಗಿರೋದ್ರಿಂದ ನಾಳೆ ರಾಜ್ಯದ ಜನತೆಗೆ ಏನಪ್ಪ ಮುಂದೆ ಹೋಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ಜನರಿಗೆ ತೊಂದರೆ ಆಗ್ಲಾರ್ದಂಗೆ ಹೊರೆ ಆತಂದ್ರೆ, ಟ್ರಾನ್ಸ್ಪೋರ್ಟೇಷನ್ನೇ ಬಂದಾಯ್ತಂದ್ರೆ ಇಡೀ ಸರ್ಕಾರಕ್ಕೆ ಇನ್ನು ಎರಡರಷ್ಟು ಹೊರೆ ಆಗುವಂಥ ವ್ಯವಸ್ಥೆ ಇದೆ.
ಸರ್, ದರ ಏರಿಕೆ ಮಾಡಬೇಕು, ಯಾಕಂದ್ರೆ ವರ್ಷ ವರ್ಷ ಅಥವಾ ಎರಡು ವರ್ಷಕ್ಕೋ ಒಂದು ವರ್ಷಕ್ಕೋ ದರ ಏರಿಕೆ ಮಾಡಬೇಕು ಒಪ್ಕೋತೀನಿ. ಅದೇ ರೀತಿ ಜನರ ಸಂಬಳ ಏರಿಕೆ ಮಾಡ್ತಾರಾ? ಇಲ್ಲ. ಈಗ ಒಂದು ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಾರೆ, ಬಟ್ಟೆ ಅಂಗಡಿಗೆ ಹೋಗ್ತಾರೆ, ಜ್ಯುವೆಲ್ರಿ ಶಾಪ್ಗೆ ಹೋಗ್ತಾರೆ, ಅಲ್ಲೆಲ್ಲ ಎಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಎಷ್ಟೋ ಜನ ಊರಿಂದ ಊರಿಗೆ ಬರ್ತಾರೆ, ಎಂಟು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಪಾರ್ಟ್ ಟೈಮ್ ಮಾಡಿದ್ರಂತೂ ನಾಲ್ಕೈದು ಸಾವಿರ ರೂಪಾಯಿ ಕೊಡ್ತಾರೆ. ಡಿಗ್ರಿ ಓದಿ ಕೋರ್ಸ್ ಮಾಡಿ ಇಂಥದ್ದು ಮಾಡಿರೋರ್ಗೆ ನಲ್ವತ್ತೈದು ಐವತ್ತು ಸಾವಿರ ಸಂಬಳ, ನಾರ್ಮಲ್ ಇರೋರ್ಗೆಲ್ಲ ಎಂಟು ಹತ್ತು ಸಾವಿರ. ಅದನ್ನ ಜಾಸ್ತಿ ಮಾಡಲಿ, ಅದನ್ನು ಜಾಸ್ತಿ ಮಾಡಿದ್ರೆ ಆ ದರ ಏರಿಕೆನೂ ಎಷ್ಟಾದರೂ ಮಾಡ್ಕೊಳ್ಳಿ, ಅವಾಗ ಬೇಜಾರಾಗಲ್ಲ. ಸಂಬಳ ಕೊಡೋದು ಎಂಟು ಹತ್ತು ಸಾವಿರ ಕೊಟ್ಬಿಟ್ಟು ಒಂದು ಒಂದು ಕೆ ಜಿ ಬೇಳೆ, ಒಂದು ಒಂದು ಲೀಟ್ರ್ ಎಣ್ಣೆ, ಒಂದಷ್ಟು ಅಕ್ಕಿ ತೊಗೊಂಡ್ರೇನೆ ಎರಡು ಸಾವಿರ ಆಗೋಯ್ತಲ್ಲಿ. ಈ ಥರ ಮಾಡಿದಾಗ ತುಂಬ ಕಷ್ಟ ಆಗುತ್ತೆ ಸರ್. ಅವ್ರು ಹೇಳ್ದಂಗೆ ಬಡವರು ಫ್ರೀ ಏನೇನು ಫ್ರೀ ಬರುತ್ತೋ ಅಥವಾ ಗೌರ್ಮೆಂಟಿಂದ ಏನೇನು ಸವಲತ್ತು ಬರುತ್ತೋ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಅವ್ರು ಬದುಕ್ತಾರೆ. ಶ್ರೀಮಂತರೇನು ಅವ್ರು ಒಂದು ಲೀಟ್ರ್ ಎಣ್ಣೆಗೆ ಸಾವಿರ ರೂಪಾಯಿ ಮಾಡಿದ್ರು ಅದೇನೂ ಅಲ್ಲ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹಾಗಾಗಲ್ಲ, ಇನ್ನೂರು ರೂಪಾಯಿನೂ ಬೇಕು, ಐವತ್ತು ರೂಪಾಯಿನೂ ಬೇಕು, ಎಲ್ಲ ಒಂದೊಂದು ರೂಪಾಯಿನೂ ಹೆಚ್ಚೇನೆ. ಬರೋ ಸ್ಯಾಲ್ರಿಲಿ ಎಲ್ಲ ಈ ದರ ಏರಿಕೆನ ನಿಭಾಯಿಸೋಕೆ ಖಂಡಿತ ಸಾಧ್ಯ ಆಗಲ್ಲ.
ಮಿಡಲ್ ಕ್ಲಾಸ್ಗಂತೂ ಜೀವನಾನೇ ಹೊರೆ ಆಗಿದೆ. ಯಾವ ಕ್ಷಣಕ್ಕೆ ಏನಾಗ್ತೀವಿ ಅನ್ನೋದೇ ಗೊತ್ತಾಗ್ತಾರೆ. ದಿನ ಒಂದ್ ವರ್ಷಕ್ಕೊಂದ್ಸರಿ ದರ ಏರಿಕೆ ಮಾಡೋದು ಪರವಾಗಿಲ್ಲ. ಗ್ಯಾಸ್ ದರ, ಹಾಲಿನ ದರ, ಮತ್ತೆ ದಿನ ದಿನಸಿ ಪದಾರ್ಥಗಳು, ಕರೆಂಟ್ ಬಿಲ್ ಕರೆಂಟ್ ಬಿಲ್ ಇಲ್ಲ ಫ್ರೀ ಅಂತ ಹೇಳಿದ್ರೆ ಈಗ ಕರೆಂಟ್ ಬಿಲ್ ಕಟ್ಟೋ ಥರ ಆಗ್ತಿದೆ. ಅದನ್ನು ಯಾವುದನ್ನು ಫ್ರೀ ಇಲ್ಲ, ಎಲ್ಲ ನಾವು ಹಗ್ಗ ಕೊಟ್ಟು ಕಟ್ಟಾಸ್ಕೊಳ್ಳೋ ಥರ ಆಗಿದೆ ನಮ್ಮ ಪರಿಸ್ಥಿತಿಗಳು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ವಿಲಿ ವಿಲಿ ಒದ್ದಾಡೋ ಥರ ಆಗಿದೆ.
ಈ ತರ ಸಿ- ಯಾಕೆ ಜನಕ್ಕೆ ನಂಬಿಸಿ ಮೋಸ ಮಾಡೋ ಥರ ಆಗಿದೆ ಸರ್ಕಾರ ಈಗ.
ಪ್ರತಿಯೊಂದೆಲ್ಲ ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಹೆಚ್ಚಿಗೆ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಈಗ ಬಸ್ಸಿನಲ್ಲಿ ನೋಡ್ರಿ, ಹೆಣ್ಮಕ್ಳು ಫ್ರೀ ಇಟ್ಟಿದ್ದಾರೆ, ಬಟ್ ಗಂಡ್ಮಕ್ಳಿಗೆ ಮತ್ತೆ ಜಾಸ್ತಿ ಮಾಡಿದ್ದಾರೆ. ಆಯಿತು, ಇನ್ನು ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಇನ್ನಿತರ ತರಕಾರಿ ದರ ಹೆಚ್ಚಿಗೆ ಆಗಿದೆ. ಸೊ ಜನರಿಗೆ ಭಾಳ ಹೊರೆ ಆಗ್ತದೆ.